ನಮಸ್ಕಾರ ಸ್ನೇಹಿತರೆ, ದೇವರು ಎಲ್ಲ ಕಡೆ ಇರ್ತಾರೆ ಅಂತ ಹೇಳ್ತಾರೆ. ಆದ್ರೆ ದೇವಸ್ಥಾನ ಏನಕ್ಕೆ? ದೇವಸ್ಥಾನದಲ್ಲಿ ದೇವರಿದ್ರೆ ಬೇರೆ ಕಡೆ ಇರಲ್ವಾ? ಇದರ ಬಗ್ಗೆನೆ ಕೆಲವೊಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ದೇವರು ಇರೋದು ಸತ್ಯ ಅಂತ ಹೇಳ್ತಾರೆ ಅಂದ್ಮೇಲೆ ದೇವರು ಯಾರಿಗೂ ಕಾಣಲ್ವಾ? ದೇವರು ಯಾರಿಗೂ ಕಾಣಲ್ಲ ಅಂದ್ಮೇಲೆ ದೇವರು ಇದ್ದಾರೆ ಅಂತ ಹೇಗೆ ನಂಬೋದು? ಅದಕ್ಕೆ ಸಾಕ್ಷಿ ಏನು? ದೇವರು ಅನ್ನೋದು ಒಂದು ಅಸಾಮಾನ್ಯವಾದ ಅಪಾರವಾದಂತ ಒಂದು ಶಕ್ತಿ. ಜನಸಾಮಾನ್ಯರು ಯಾರು ಅಂತಹ ಶಕ್ತಿಯನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಇದುವರೆಗೂ ಅಂತವ್ರು ಯಾರು ಹುಟ್ಟಿಲ್ಲ. ನಮ್ಮಂತಹ ಜನಸಾಮಾನ್ಯರು ದೇವರನ್ನು ಪ್ರತ್ಯಕ್ಷವಾಗಿ ನೋಡೋದಕ್ಕೆ ಯಾಕೆ ಆಗೋದಿಲ್ಲ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಪೂರ್ತಿ ಪ್ರಮಾಣದ ದೇವರನ್ನು ನಾವು ನೋಡೋದು ಎರಡನೇ ವಿಷಯ ಅಂದ್ಕೊಳ್ಳೋಣ. ಮೊದಲನೇದಾಗಿ ಆ ಪರಬ್ರಹ್ಮ ಸ್ವರೂಪವಾದ ಒಂದು ದೇವರಿನ ಒಂದು ಚಿಕ್ಕ ಕಣ, ಒಂದು ಚಿಕ್ಕ ಚೂರು ಅಂದ್ಕೊಳ್ಳೋಣ. ಅದು ಯಾವ ರೀತಿಯ ಒಂದು ಶಕ್ತಿ ಇರುತ್ತೆ ಅಂತ ಅದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಒಂದು ಕಡೆ ಒಂದು ಟನ್ನಷ್ಟು ರಾಗಿ ಇದೆ ಅಂದ್ಕೊಳ್ಳೋಣ. ಆ ಟನ್ನಲ್ಲಿ ಇರುವಂತಹ ಒಟ್ಟಾರೆ ರಾಗಿ ಕಾಳು ಎಷ್ಟಿದೆ ಅಂತ ಯಾರಾದ್ರೂ ಎಣಿಸೋದಕ್ಕೆ ಸಾಧ್ಯ ಆಗುತ್ತಾ? ಖಂಡಿತ ಆಗೋದೇ ಇಲ್ಲ. ನಮ್ಗೆ ಪ್ರತ್ಯಕ್ಷ ದೈವವಾದಂತಹ ಸೂರ್ಯ ಭಗವಾನ್ ಇದಾನಲ್ಲ, ಆ ಸೂರ್ಯ ಆ ಒಟ್ಟಾರೆ ಟನ್ನಲ್ಲಿ ಇರುವಂತಹ ಒಂದು ಸಣ್ಣ ರಾಗಿ ಕಾಳಷ್ಟು ಅನ್ಕೊಳ್ಳಿ. ಅಂತಹ ಒಂದು ಸಣ್ಣದಾದ ಸೂರ್ಯ ಭಗವಾನನು ನಮ್ಮಿಂದ ಲಕ್ಷಾಂತರ ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿದ್ದು ನಮ್ಗೆ ಬೆಳಕನ್ನು ಕೊಡ್ತಾ ಇರ್ತಾನೆ. ಅಂತಹ ಸೂರ್ಯನನ್ನು ಯಾರಾದ್ರೂ ಒಂದು 5 ಸೆಕೆಂಡ್ ಕಣ್ಣು ಬಿಟ್ಕೊಂಡು ಹಂಗೆ ನೋಡಿ ಗೊತ್ತಾಗುತ್ತೆ, ಯಾರಿಗೂ ಕಣ್ಣು ಕಾಣೋದೇ ಇಲ್ಲ. ಆ ರೀತಿ ಇರುತ್ತೆ ಆ ಸೂರ್ಯ ಭಗವಾನನ ಶಕ್ತಿ ಅನ್ನೋದು. ಅಂಥದ್ರಲ್ಲಿ ಒಂದು ಸಣ್ಣ ರಾಗಿ ಕಾಳಷ್ಟಿರುವ ಒಂದು ಸೂರ್ಯನ ಶಕ್ತಿಯನ್ನೇ ನೋಡಿ ನಾವು ತಡ್ಕೊಳಕ್ಕಾಗಿಲ್ಲ ಅಂದ್ಮೇಲೆ ಒಟ್ಟಾರೆ ಒಂದು ರಾಗಿ ಕುಂಟಲ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಯಾವ್ದಕ್ಕೆ ಸಮ ಅಂದ್ರೆ ಪೂರ್ತಿ ಪ್ರಮಾಣದ ಪರಬ್ರಹ್ಮನ ಶಕ್ತಿ ಎಷ್ಟಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಆ ತರ ಉದಾಹರಣೆ ಕೊಟ್ಟಿರೋದು. ಈಗ ಹೇಳಿ ಸ್ನೇಹಿತರೆ, ಆಕಾಶದಲ್ಲಿ ಕಾಣುವಂತ ಆ ಸೂರ್ಯ ನಮ್ಗೆ ಒಂದು ಟನ್ನಲ್ಲಿರುವಂತ ಸಣ್ಣದಾದ ರಾಗಿ ಕಾಳಷ್ಟು ಮಾತ್ರ ನಮ್ಗೆ ಕಾಣ್ತಾನೆ. ಅಂತ ಸೂರ್ಯನ ಶಕ್ತಿಯನ್ನೇ ನಾವು ನೋಡಿ ತಡ್ಕೊಳ್ಳೋಕ್ಕಾಗಿಲ್ಲ ಅಂದ್ಮೇಲೆ ಇನ್ನ ಪೂರ್ತಿ ಪ್ರಮಾಣದ ಆ ಪರಬ್ರಹ್ಮನ ಒಟ್ಟಾರೆ ಶಕ್ತಿಯ ಸ್ವರೂಪವನ್ನು ನೋಡೋನು, ನೋಡಿ ತಡ್ಕೊಳ್ಳೋನು, ತಡ್ಕೊಂಡು ಬದುಕಿರೋನು ಈ ಭೂಮಿ ಮೇಲೆ ಯಾವನಾದ್ರೂ ಇದ್ದಾನ? ಅಂತಹ ಶಕ್ತಿ ಜನಸಾಮಾನ್ಯನಾದ ನಮಗೆ ಯಾವನ್ಗಾದ್ರೂ ಇರುತ್ತಾ? ಇನ್ನೂ ಕೆಲವು ಜನ ಮೂರ್ಖರು ದೇವರಿದ್ರೆ ಕಾಣ್ಬೇಕು, ದೇವರಿಲ್ಲ ಅಂದ್ಮೇಲೆ ಯಾವ ರೀತಿ ನಾವು ನಂಬೋದಂತ ವಾದ ಮಾಡ್ತಾರಲ್ಲ, ಅಂತವ್ರಿಗೆ ಇನ್ನೊಂದು ಸಣ್ಣದಾದ ಉದಾಹರಣೆ. ಬೆಳಕನ್ನು ಕೊಡುವಂತಹ ಕರೆಂಟು ಮತ್ತೆ ನಮ್ಗೆ ಉಸಿರಾಡೋದಕ್ಕೆ ಬೇಕಾಗುವಂತಹ ಗಾಳಿ, ಇವೆರಡು ಇರೋದು ನಿಜ ಮತ್ತೆ ಸತ್ಯ ಅಂತ ಎಲ್ರಿಗೂ ಗೊತ್ತು. ಆದ್ರೆ ಗಾಳಿ ಮತ್ತೆ ಕರೆಂಟು ಯಾರಿಗಾದ್ರೂ ಕಣ್ಣಿಗೆ ಕಾಣುತ್ತಾ?
ಕಾಣಲ್ಲ ಅಂದಮೇಲೆ ಕರೆಂಟು ಮತ್ತೆ ಗಾಳಿ ಇಲ್ಲ ಅಂತ ಹೇಳಕ್ಕಾಗುತ್ತಾ? ಅದನ್ನೇ ಮೂರ್ಖತನ ಅನ್ನೋದು. ಕರೆಂಟು ಮತ್ತೆ ಗಾಳಿ ಅವೆರಡು ನಮ್ಗೆ ಅವಶ್ಯಕತೆ ಇದೆ, ಆದ್ರೆ ನಮ್ಮ ಅವಶ್ಯಕತೆ ಅವೆರಡಕ್ಕೆ ಬೇಕಾಗಿಲ್ಲ. ಆ ಎರಡರ ಅವಶ್ಯಕತೆ ನಮ್ಗೇನಾದ್ರೂ ಇಲ್ಲ ಅಂದ್ರೆ ನಮ್ಗೆ ಬದುಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕರೆಂಟ್ ಇರುವಂತಹ ವೈರ್ಗಳು ಮನೆಯ ಗೋಡೆಗಳಲ್ಲಿ, ಭೂಮಿಯ ಒಳಗಡೆ ಎಲ್ಲ ಕಡೆನೂ ಇರ್ತದೆ. ಆದ್ರೆ ಲೈಟ್ಗಳು ಮಾತ್ರ ಒಂದು ನಿರ್ದಿಷ್ಟವಾದ ಒಂದು ಸ್ಥಳದಲ್ಲಿ ಮಾತ್ರ ಇರುತ್ತೆ. ಕರೆಂಟ್ ಅನ್ನೋದು ಲೈಟ್ ಮತ್ತೆ ಬಲ್ಬ್ಗಳಲ್ಲಿ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ, ವೈರ್ಗಳಲ್ಲಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಕರೆಂಟ್ ಬೆಳಗೋದಕ್ಕೆ ಒಂದು ಶಕ್ತಿಯುತವಾದ ಒಂದು ಸ್ವರೂಪ ಅನ್ನೋದು ಬೇಕು. ಆ ಶಕ್ತಿಯುತವಾದ ಒಂದು ಸ್ವರೂಪವೇ ಲೈಟ್ಗಳು ಮತ್ತೆ ಬಲ್ಬ್ಗಳು. ಕರೆಂಟ್ ವೈರ್ಗಳ ಮುಖಾಂತರ ಪಾಸ್ ಆಗಿ ಲೈಟ್ ಮತ್ತೆ ಬಲ್ಬ್ಗಳಲ್ಲಿ ಯಾವ ರೀತಿ ಬೆಳಗುತ್ತೋ ಅದೇ ರೀತಿ ದೇವರು ಎಲ್ಲ ಕಡೆ ಇದ್ರೂ ಸಹ ನಮ್ಗೆ ದೇವರು ಇದಾರೆ ಅಂತ ಒಂದು ಅನುಭವ ಆಗೋದಕ್ಕೆ ಒಂದು ಪವಿತ್ರವಾದ ಒಂದು ಸ್ಥಳ ಅನ್ನೋದು ಬೇಕಾಗುತ್ತೆ. ಆ ಒಂದು ಪವಿತ್ರವಾದ ನಿರ್ದಿಷ್ಟವಾದ ಒಂದು ಕ್ಷೇತ್ರವೇ ದೇವಸ್ಥಾನ. ಬೇರೆ ಯಾವ ಕಡೆ ಇದ್ರೇನು ಮನಸ್ಸು ಏನೋ ಒಂದು ಆಲೋಚನೆ ಮಾಡುತ್ತಾ ಏನೋ ಒಂದು ಸಮಸ್ಯೆಗಳಿಂದ ಪೂರ್ತಿ ಪ್ರಮಾಣದ ಒಂದು ಟೆನ್ಷನ್ನಲ್ಲಿ, ಗೊಂದಲದಲ್ಲಿ ತುಂಬಿಕೊಂಡಿರುತ್ತೆ. ನಮ್ಗೆ ಎಂತಹ ಸಮಸ್ಯೆ ಇರಲಿ, ಮನಸ್ಸಿನಲ್ಲಿ ಯಾವುದೇ ಆಲೋಚನೆ, ಟೆನ್ಷನ್ ಏನೇ ಇದ್ರೂ ದೇವಸ್ಥಾನದ ಒಳಗಡೆ ಒಂದು ಸಲ ಕಾಲಿಟ್ರೆ ಸಾಕು, ಆ ಟೆನ್ಷನ್ಗಳು, ಆಲೋಚನೆಗಳು, ಸಮಸ್ಯೆಗಳು ಎಲ್ಲ ದೇವಸ್ಥಾನದ ಆಚೆನೇ ಇದ್ದೋಗ್ತದೆ. ನಾವು ದೇವಸ್ಥಾನದಲ್ಲಿ ಎಷ್ಟೊತ್ತಿರ್ತೀವೋ ಅಷ್ಟೊತ್ತು ನಮ್ಗೆ ಗೊತ್ತಿಲ್ದಂಗೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಆವರಿಸ್ಕೊಂಡು ಅಂತಹ ಸಮಸ್ಯೆಗಳು, ಟೆನ್ಷನ್ಗಳು ನಮ್ಮ ಮನಸ್ಸಿಗೆ ಬರ್ದಂಗೆ ನೆಮ್ಮದಿಯಿಂದ ಶಾಂತಿಯುತವಾಗಿ ಇರುವಂತೆ ಮಾಡುತ್ತೆ. ಅದೇ ಆ ಪರಬ್ರಹ್ಮನ ಒಂದು ಶಕ್ತಿ ಮತ್ತೆ ಪ್ರಭಾವ ಅನ್ನೋದು. ಕರೆಂಟ್ ಅನ್ನೋದು ಯಾವ ರೀತಿ ನಮ್ಗೆ ಕಾಣದಂಗೆ ವೈರ್ಗಳಲ್ಲಿ ಇರೋದು ಸತ್ಯ ಅಂತ ನಾವು ನಂಬ್ತೀವೋ ಅದೇ ರೀತಿ ಕಾಣದೇ ಇರುವಂತಹ ದೇವರು ಕೂಡ ಎಲ್ಲಾ ಕಡೆ ಇರ್ತಾರೆ ಅಂತ ನಾವು ನಂಬಲೇಬೇಕು. ಕರೆಂಟ್ ಅನ್ನೋದು ಲೈಟ್ಗಳಲ್ಲಿ, ಬಲ್ಬ್ಗಳಲ್ಲಿ ಯಾವ ರೀತಿ ನಮ್ಗೆ ಪ್ರತ್ಯಕ್ಷ ಅನುಭವ ಆಗುತ್ತೋ ಅದೇ ರೀತಿ ದೇವಸ್ಥಾನಗಳಲ್ಲಿ ನಮ್ಗೆ ಆಗುವಂತ ಒಂದು ವಿಶೇಷವಾದ ಒಂದು ಪವಿತ್ರವಾದ ನಂಬಲಾಗದಂತ ಒಂದು ಅನುಭವದಿಂದಾನೇ ನಾವು ದೇವರಿದ್ದಾರೆ ಅಂತ ನಾವು ಖಂಡಿತ ನಂಬಲೇಬೇಕು.